ಓಕೆ ಸ್ನೇಹಿತರೆ, ಅಮ್ಮ ಬಂದಳ, ಕರಿಬೇವು ತೊಗೊಂಬಂದಳ. ಇವು ಮೂಲಂಗಿ ಕಾಯ, ಮೂಲಂಗಿ ಕಾಯಿ ಅಂತ ನೋಡ್ರಿ.
ಹ್ಞೂ.
ನೋಡ್ರಿ, ಮೂಲಂಗಿ ಕಾಯಿ ಅಂತ ಇದನ್ನು ಪಲ್ಯ ಮಾಡ್ತಾರಂತ. ನನಗೆ ಗೊತ್ತಿಲ್ಲ, ನಾನು ನೋಡೇ ಇಲ್ಲ, ಇದೇ ಫಸ್ಟ್ ನೋಡ್ತಾ ಇರೋದು ಮೂಲಂಗಿ ಕಾಯಿ. ಇದು ಹೆಂಗೆ ಮಾಡ್ಬೇಕಮ್ಮ ಪಲ್ಯ? ಹೆಂಗೆ ಮಾಡ್ತಾರೆ? ಚಂದ ಆಗ್ತದೆ ಇದು ಪಲ್ಯ?
ಪಲ್ಯ ಶೇಂಗಾದ ಪುಡಿ, ಉಳ್ಳಾಗಡ್ಡಿ ಹಾಕಿ.
ಇಲ್ಲ, ಇದನ್ನ ಕುದಿಸ್ತಾರೋ ಹುರಿತಾರೋ?
ಕುದಿಸ್ತಾರೆ.
ಕುದಿಸ್ತಾರೋ ಹುರಿತಾರೋ ಅಂದೆ.
ಸೊ ಒಯ್ದಾಡ ನೀರಾಗ ಹಾಕಿ ಬಸ್ಯಾನ ಉಳ್ಳಾಗಡ್ಡಿ, ಶೇಂಗಾ ಹಿಂಡಿ ಆಯಿತು ಎಲ್ಲಟ್ಟು ಹಾಕಿ, ಮಸಾಲೆ ಹಾಕಿ ಇಳಿಸ್ಬಿಡ್ಬೇಕು. ಭಾರಿ ಚಂದ ಆಗ್ತದ್ರಿ.
ಹೌದಾ? ಸೇಮ್ ಚವಳಿಕಾಯಿ ಪಲ್ಯ ಆದಂಗೆ ಆಗ್ತದೇನು?
ಹ್ಞೂ ಹ್ಞೂ, ಚಳಿಕೆ ಆದಂಗೆ ಹಿಂಗೆ ಚಂದ ಆಗ್ತದ.
ನಾ ಮಾಡಿಲ್ಲ, ನಾನು ನೋಡಿಲ್ಲ, ಇದೇ ಫಸ್ಟ್ ನಾನು ನೋಡ್ತಾ ಇರೋದು ಮೂಲಂಗಿ ಕಾಯಿ ಅಂತ.
ಹ್ಞೂ ಹ್ಞೂ.
ನಾ ಅದೇ ಗಾಬರಿ ಅದೇ ಅವತ್ತು, ಮೂಲಂಗಿ ಕಾಯ ಅದನ್ನು ಹೆಂಗೆ ಮಾಡ್ತಾರ ಅಂತ.
ಎಷ್ಟು ಚಂದ ಆಗ್ತದೆ ರೀ ಪಲ್ಯ, ಭಾರಿ ಆಗ್ತದ ಅದು.
ಹೌದಾ?
ಹ್ಞೂ. ಏನು ಚೌಳಿಕಾಯಿನ ರುಚಿ ಆಗಲ್ಲ, ಅದು ಚಂದ ಆಗ್ತದೆ.
ಹೌದಾ?
ಹ್ಞೂ.
ಇದ್ರ ಬೀಜ ಹೆಂಗಿರ್ತಾವ ಮೂಲಂಗಿ ಬೀಜ?
ಈಗ ಕಿಟ್ ಮೆಣ್ಸಿನ ಬೀಜ ಇದ್ದಂಗೆ.
ಹೆಂಗೆ ಕರ್ರಗಿರ್ತಾವ?
ಕೆಂಪಗೆ ಕೆಂಪಗಿರ್ತಾವೆ.
ಕೆಂಪಗಿರ್ತಾವ. ಇದು ದೊಡ್ಡ ಅಥವಾ ಇಷ್ಟೇ ಇರ್ತದ?
ಹ್ಞೂ, ಅಷ್ಟೇ.
ಇಷ್ಟೇನಾ? ನೋಡ್ರಿ.
ಹ್ಞೂ, ಇಟ್ಟಿಟ್ಟೆ ಸಣ್ಣ ಸಣ್ಣ. ಹ್ಞೂ
ನೋಡಿ, ಎಷ್ಟು ಸಣ್ಣ ಇದು ಕೆಂಪಾಗುತ್ತಾನೆ ಇದು ಒಣಗಿದ ಬಳಕ.
ಹ್ಞೂ ಹ್ಞೂ.
ಮೂಲಂಗಿ ಬೀಜ ನೋಡಿ, ಮೂಲಂಗಿ ಕಾಯಿ ಪಲ್ಯ ಮಾಡ್ತಾರಂತೆ. ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ನಿಮ್ಗೆ ಗೊತ್ತಾ ಸ್ನೇಹಿತರೆ? ಯಾರಿಗೆ ಗೊತ್ತಿದ್ದರೆ ಒಂದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಹಾಂ, ನಾನು ನೋಡಿದ್ದೀನಿ ಮೂಲಂಗಿ ಕಾಯಿ, ನಾವು ಪಲ್ಯ ಮಾಡಿದ್ದೀವಿ ಅಂತ ಹೇಗೆ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಹಾಕಿ, ನನಗೂ ಖುಷಿ ಆಗುತ್ತೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಮೂಲಂಗಿ ಕಾಯಿ. ನಾನು ಇನ್ನು ಪಲ್ಯ ಎಲ್ಲಿ ತಿಂದಿರ್ತೀನಿ ಇದ್ರದ್ದು.
ನೀವು ನೀವು ಮಾಡಿ ಊಟ ಮಾಡಿರಿ, ಅವಾಗ ಗುರ್ತಾಗ್ತದೆ ರೀ, ಅಷ್ಟು ರುಚಿ ಆಗ್ತದೆ ಅದು.
ಹ್ಞೂ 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 ಹೌದಾ? ಹಂಗಾರೆ ನೋಡಮ್ಮ ಮಾಡಲೇ ಅಂದ್ರೆ ಇದನ್ನು.
ಹಾಂ. ಮೊನ್ನೆ ನಿನಗೆ ತೋರಿಸಿಲ್ಲ, ಉಣ್ತಾರ ಇಲ್ಲ ಅಂತೇಳಿ ಹಂಗೆ ಒಯ್ದೀನಿ.
ನಂಗೆ ಗೊತ್ತಿಲ್ಲ, ಅದಕ್ಕೆ ಮೂಲಂಗಿ ಕಾಯಿ ಹೆಂಗೆ.
ಹಂಗೆ ಒಯ್ದೀನಿ. ಅದಕ್ಕೆ ಈಗ ಅಮ್ಮ ಉಣ್ತಾಳ, ಆಕಿ ಬ್ಯಾರೆ ಕಾಲ ಉಂಡಾಕ್ಯಾಳ.
ಅವರೆಲ್ಲ ಉಂಡ್ರ ಗೊತ್ತು, ನಮ್ಗೆ ಗೊತ್ತಿಲ್ಲ.
ಹ್ಞೂ.
ಬರೀ ಮೂಲಂಗಿ ಅದಕ್ಕೆ.
ಅವು ಈಗ ಏನಿಲ್ಲ ನೋಡು, ಮುಲ್ಲಂಗಿ ಮೊನ್ನೆ ಪಲ್ಯ ತಂದಿದ್ನಲ್ಲ, ಆ ಬುಡಕ ಇಷ್ಟು ಪಲ್ಯ ಆಗ್ತದೆ, ಮ್ಯಾಗ ಕಾಯಿ ಹಿಂಗೆ ಹಾಕ್ಯಂತ ಹೋಗ್ತಾವ.
ಅದು
ಹ್ಞೂ
ನಾನು ಸೊಪ್ಪು ಅದು ಗಡ್ಡೆ ಇರ್ತೈತಿಲ್ಲ, ಅದೇ ತಾಳಸೋದು.
ಹ್ಞೂ
ಹಸಿ ಗಡ್ಡೆ ತಿನ್ನೋದು, ರೊಟ್ಟಿ ಜೊತೆಗೆ ತಿನ್ನೋದು ಸೌತೆಕಾಯಿ ಆಗತ್ತೆ.
ಹ್ಞೂ
ಇದು ಪಲ್ಯ ಏನೈತಿ ತಾಳಸಿ ಬಿಡ್ತೀನಿ ಅದನ್ನು, ಅದಷ್ಟೇ ಗೊತ್ತು.
ಹ್ಞೂ ಹ್ಞೂ
ನಾನು ಇದನ್ನು ನೋಡಿಲ್ಲ, ಇದೇ ಫಸ್ಟ್ ನೋಡು. ಅಮ್ಮ ಅಷ್ಟೊಂದು ಕರಿಬೇವು ತೊಗೊಂಬಂದಾಳ, ಹೇಳ್ಯಾರಂತ ಅಲ್ಲಿ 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 ಎಲ್ಲರಿಗೆ ಇಟು ಇಟು ಇಟು.
ಹ್ಞೂ. ಇಲ್ಲ
ಹಾಂ, ಇದು ಕೊಡಿ ಅಮ್ಮ, ದೊಡ್ಡ ಎಲೆ ಬರ್ತೈತೆ ನೋಡಿ.
ಇಲ್ಲ ಅಮ್ಮ.
ಹಾಂ ಹಾಂ, ಕರಿಬೇವು ಎಲ್ಲರಿಗೆ ಕೊಟ್ಕೊಂತ ಹೋಗ್ತಾಳೆ, ಮನೆಗೆ ಹೋಗತ್ತಾನ ಎಲ್ಲರಿಗೆ ಇಟು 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 ಕೊಟ್ಕೊಂತ ಹೋಗ್ತಾಳೆ.
ಹ್ಞೂ, ದಾನ ಮಾಡ್ಕೊತ ಹೋಗ್ಬೇಕು.
ನನಗೂ ಇಷ್ಟು ಕೊಟ್ಟಳ, ಎಲ್ಲರಿಗೆ ಇಟು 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 ಇಟು. ಜವಾರಿ ಕರಿಬೇವು ನೋಡ್ರಿ, ಜವಾರಿ ಕರಿಬೇವು.
ಹ್ಞೂ, ಜವಾರಿ ಕರಿಬೇವು ಇದು. ಇದು ಹೈಬ್ರಿಡ್ ಅಲ್ಲ ಇದು.
ಹ್ಞೂ.
ಅಷ್ಟು ಒಂದು ಗಂಟು ತೊಗೊಂಬಂದ ಎಲ್ಲರಿಗೆ ಇಟ್ಟಿಟ್ಟು ಸುಮ್ಮನೆ ರೊಕ್ಕಕ್ಕೆಲ್ಲ ಮತ್ತೆ ಹಂಗೆ ಸುಮ್ಮನೆ ಕೊಟ್ಕೊಂತ ಹೋಗ್ತಾ ಎಲ್ಲರಿಗೆ. ನನಗೆ ತಂಬಾಯವ, ನಿನಗೆ ತಂಬಾಯವ, ನನಗೆ ಕೊಡ್ಯಾವ, ನಿನಗೆ ಕೊಡ್ಯಾವ ಅಂತಾರೆ. ಎಲ್ಲರಿಗೆ ದಾನ ಮಾಡ್ಕೊಂತ ಹೋಗ್ತಾಳ ಅಮ್ಮ.
ಏನು ಮಾಡ್ಬೇಕು ರೀ, ಮಾಡ್ಬೇಕು ಮತ್ತೆ.
ಈಗ ಬಂದ ಹೊಲಕ್ಕೆ ಹೋಗಿ ನೋಡ್ರಿ, ಹೊತ್ತು ಮುಣಗಕತ್ತೈತಿ.
ಮಾಡಾಟ ಮಾಡ್ಬೇಕು.
ಹೊತ್ತು ಮುಣಗಕತ್ತೈತಿ. ಈಗ ಹೊಲಕ್ಕೆ ಹೋಗಿ ಬಂದಾಳ. ಏನು ಮಾಡಿದೆಮ್ಮ ಹೊಲ್ದಾಗ?
ಏನಿಲ್ಲ ರೀ, ಹುಲ್ಲು ಶೇಂಗಾದಾಗ ಹುಲ್ಲು ಕಿತ್ತೋದು.
ಶೇಂಗಾ ಏಟಿಟ್ಟಾಗ್ಯದ?
ಇಟ್ಟಿಟ್ಟು ಆಗ್ಯದ ರೀ ಇಟ್ಟು.
ಅಟಿಟ್ಟಾಗ್ಯದ.
ಹುಲ್ಲು ಕಿತ್ತೋದು, ಆ ಮೂಲೆಗೆ ಸಾದಿಕ್ಕಿದ್ದೆ, ಈ ಮೂಲೆಗೆ ಸಾದಿಕ್ಕಿದ್ದೆ.
ಖಾಲಿ ಕುಂದ್ರಲ್ಲ ನೀನು.
ಹಾಂ, ಆಯಿತು, ಎತ್ತುಗಳು ನೀರು ಕುಡ್ಸೋದು, ಮೇವು ಹಾಕೋದು.
ಹ್ಞೂ ಹ್ಞೂ ಮುಂಜಾನೆ ಹಚ್ಕೊಂಡಿದ್ದ ಆಧಾರ ಭಂಡಾರ ಹಾಗೆ ಅದ ನೋಡಿ ಹಣಿ ಮ್ಯಾಗ.
ಹ್ಞೂ
ಒಟ್ಟೆ ಅದನ್ನ ಏನು ಸ್ವಲ್ಪ ಇದಾಗಿಲ್ಲ ನೋಡದು.
ಹ್ಞೂ, ಆಟೆ ಅದು ನೋಡಿ.
ಹಾಂ, ಅಷ್ಟೇ ಅದ ನೋಡಿ, ಸದ್ಯ ಹಚ್ಕೊಂಡಳ ಅನ್ನಂಗೆ.
ಹ್ಞೂ ಹ್ಞೂ.
ಹ್ಞೂ.
ಮತ್ತೇನು ಮಾಡ್ಬೇಕು ರೀ?
ಹೊಲಕ್ಕೆ ಹೋದ್ರೂ ಸ್ವಲ್ಪನೂ ಕೆಟ್ಟಿಲ್ಲ ಅದು.
ಹ್ಞೂ.
ಮುಂಜಾನೆ ಹಚ್ಕೊಂಡು ಹೋದಕ್ಕಿ ಈಗನೂ ಇನ್ನು ಹಾಗೆ ಅದು ಹಣಿ ಮ್ಯಾಗ ಅಕ್ಕಿ.
ಹಾಗೆ ಅದು ಮಾಡ್ಬೇಕಲ್ಲೇ, ಇರತನ ಮಾಡಬೇಕು.
ಹ್ಞೂ
ಹೊಲಕ್ಕೆ ಹೋಗಲಿಲ್ಲ ಅಂದ್ರೆ ನಾ ನಡೆಯಂಗಿಲ್ಲ.
ಹ್ಞೂ
ಅವ ಎಡೆ ಹೊಡೆದ, ಎಡೆ ಹೊಡೆದು ಚಾಮಳಕ್ಕೆ ಹೋಗಪ್ಪ, ಅದು ದಿಷ್ಟಂಪರ್ ತಂಬ, ಸುಕ್ಕಳಿಗೆ ಬಟ್ಟೆ ತಂಬ, ಎದಕ್ಕಾಗ್ಯದ ಎಲ್ಲ ಒಟ್ಟು ಜಾತ್ರೆಯಾಗ, ಅದಕ್ಕೆ ಹೋಗಿ ತೊಂಬರಂತ ಅವ್ನು ಕೊಟ್ಟು ಕಳಿದೆ.
ಹ್ಞೂ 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 ಹ್ಞೂ. ಹೌದಾ?
ಅವ್ನು ಕಳಿಸಿದ ಅಡಿ ಅಲಸು ಎತ್ತಿಗೆ ಜಮ ಮಾಡಿ ಈ ಕಡೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಹುಣ್ಚಿಕಾಯಿ ತಂದು, ಹುಣ್ಚಿಕಾಯಿ ಎಸೋ ಯೂಸ್ ತಂದಿನಿ ಈಗ.
ಹ್ಞೂ. ಅಷ್ಟೊಂದು. ಹ್ಞೂ, ಹುಣ್ಚಿಕಾಯಿ ಹಿಂಡಿ ಹಾಕಂಗಾಗ್ಯಾವ? ಇನ್ನೂ ಇಲ್ಲ?
ಇನ್ನೂ ಇಲ್ಲ ಈಗ, ಇನ್ನೂ ಇಲ್ಲ, ಹಾಕು.
ಇನ್ನೂ ಇಲ್ಲ. ಹಾಕಮ್ಮ ಈ ಸಾರಿ ಸ್ವಲ್ಪರ ಹಾಕಮ್ಮ. ಹೋದ ವರ್ಷ ಹಾಕಿದ್ದು ಐತಿ ಇನ್ನೂ ಸ್ವಲ್ಪ.
ಹ್ಞೂ
ಆದರೂ ಕೆಲವರಿಗೆ ವಿಡಿಯೋ ಮಾಡಿ ತೋರಿಸ್ಬೇಕು ಅದ್ರದ್ದು ಹುಣ್ಚೆ ಹಿಂಡಿ ಹೆಂಗೆ ಮಾಡ್ತಾರೆ.
ಹ್ಞೂ
ಅಲ್ಲಿ ಅಮ್ಮ ಅಲ್ಲಿ ಕಟ್ಟಿಗೆ ರುಬ್ಬಕ್ಕೆ ಕುಂತಿರ್ತಾರಲ್ಲ, ಆವತ್ತು ವಿಡಿಯೋ ಮಾಡ್ಬೇಕು ನೋಡಿ ಎಲ್ಲ.
ಹಾಂ, ಮಸ್ತ್ ಮಂದಿ ರುಬ್ಬುತ್ತಾರೆ.
ಹ್ಞೂ, ಎಲ್ಲ ರುಬ್ಬೋದನ್ನು ಏನೇನು ಹಾಕ್ತಾರೋ ಸ್ನೇಹಿತರೆ ನಿಮ್ಗೆ ಹೇಳ್ತೀನಿ ನಾನು, ಒಂದು 10-10 ಕೆಜಿ ಹಾಕ್ತಾರೆ ನೋಡಿರಿ ಹುಣ್ಚೆ ಹಿಂಡಿ.
ಸಾಕು. ಹ್ಞೂ. ಎಲ್ಲ
ಅದು 10 ಕೆಜಿ ಹುಣ್ಚಿಕಾಯಿ ಇದು ಅಷ್ಟು.
ಮೆಂತ್ಯ, ಮೆಂತ್ಯ, ಜೀರಿಗೆ, ಕೆಂಪನ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅರಿಶಿಣ ಹಾಕಿ ಎಲ್ಲ ಹದ ಮಾಡಿ ರುಬ್ಬಬೇಕು.
ಹ್ಞೂ ಹ್ಞೂ ಹ್ಞೂ
ರುಬ್ಬಿದ್ರೆ ಈ ಹಿಂಡಿ ಈಗ ಬೆಳ್ಳುಳ್ಳಿ ಇಷ್ಟು ಬೆಳ್ಳುಳ್ಳಿ ಹಾಕ್ಬೇಕು, ಕೆಂಪಗೆ ಆಗ್ತದೆ ಹಿಂಡಿ, ಚಂದ ಆಗ್ತದೆ.
ಹ್ಞೂ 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 ಹ್ಞೂ. ಅಲ್ಲಿ ತೊಗೋಬೇಕು ಒಂದಿನ ವಿಡಿಯೋ.
ಹ್ಞೂ ಹ್ಞೂ. ಅಲ್ಲಿ ಮನಾರೇನು ಎಲ್ಲ ನುಣ್ಣಿ ಅಟಿಗೆ ರುಬ್ತಾರೆ ಒಬ್ಬೊಬ್ಬರು, ಎಲ್ಲ ನುಣ್ಣಿ ಮಾಡಿ ರುಬ್ತಾರೆ.
ರುಬ್ತಿರ್ತಾರಲ್ಲ. ಹ್ಞೂ ಹ್ಞೂ. ಇನ್ನೂ 2 ತಿಂಗಳು ಟೈಮ್ ಅದಲ್ಲ.
ಹ್ಞೂ. ಹೇಳ್ತಾರೆ ಬಲಿಬೇಕಲ್ಲ ಕಾಯಿ, ಕಾಯಿ ಬಲ್ತು ಹಣ್ಣಾಗಾಗ.
ಹ್ಞೂ ಹ್ಞೂ ಹ್ಞೂ. ಹುಣ್ಚಿಕಾಯಿ ತಂದ ತಮ್ಮ ಸಾರಿಗೆ ಹಾಕೋದಕ್ಕೆ, ಕುದಿಸ್ಬಿಟ್ಟು ಸಾರಿಗೆ ಹಾಕ್ತಾರೆ.
ಹ್ಞೂ, ಎಷ್ಟೋನ ತಂದೀನಿ, ಇಂಥ ದೊಡ್ಡ ತಂದೀನಿ.
ಹ್ಞೂ
ನನಗೆ ಇಸ್ಕೊಡ್ರಿ, ನೀನು ಇಸ್ಕೊಡ್ರಿ ಅಂತ ಎಲ್ಲರೂ ಹೇಳು, ಇಸು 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 ಎಲ್ಲರಿಗೆ ಕೊಟ್ರಾಯ್ತು.
ಹ್ಞೂ ಹ್ಞೂ. ಹೌದು, ಎಲ್ಲರಿಗೆ ಹಿಡಿ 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 ಆತದ.
ಹ್ಞೂ. ನನಗೆ ಹೊತ್ಕೊಂಡು ಹೋಗೋದಾಗಲ್ಲ ಒಂದು 4 ಕಿಲೋ ಹುಣ್ಚಿಕಾಯಿ.
ಮತ್ತು ಸ್ವಲ್ಪ ಅದು ವಜ್ಜಿರ್ತಾವ ಅವು.
ಒಯ್ಯಪ್ಪ, ಹ್ಞೂ, ಗಾಡಿ ಮ್ಯಾಗ ಇಟ್ಕೊಂಡು ಒಯ್ಯಿ ಅಂತೇಳಿ ಕಳಿಸಿದೆ.
ಹ್ಞೂ ಹ್ಞೂ ಹ್ಞೂ.
ಬಂದ ತೊಗೊಂಡು.
ಓಕೆ ಸ್ನೇಹಿತರೆ, ಈ ಅಮ್ಮಂದು ನಮ್ಮದು ಹಿಂಗೈತೆ ನೋಡ್ರಿ. ಅಮ್ಮನ ಮಾತು ನಿಮ್ಗೆ ಹೆಂಗೆ ಅನ್ನಿಸ್ತು? ನಮ್ಮ ಅಮ್ಮ ಅಮ್ಮ ಅಂದ್ಕೊಳ್ಳೆ ಕೆಲವ್ರು ಏನು ತಿಳ್ಕೊಂಡ್ರ, ನನ್ನ ತಾಯಿ ಅಂತ ತಿಳ್ಕೊಂಬಿಟ್ರಿ ನಿನಗೆ.
ಹಾಂ,
ಆದ್ರೆ ಏನು ಬೇರೆ ಇಲ್ಲ, ತಾಯಿ ಸರಿನೇ ಅದಳ, ತಾಯಿ ಸರಿನೇ ಅದ, ಏನಿದಿಲ್ಲ.
ಹ್ಞೂ.
ಮೊನ್ನೆ ಅಮ್ಮಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ ಊರಿಗೆ ಹೋದಾಗ, ಬೇಕಾದಂಗೆ ಮಾತಾಡ್ತಾರಲ್ಲ, ಅಮ್ಮ ಹುಷಾರಿಲ್ಲ ಅಂತ ಹೇಳಿದ್ರಿ ಅಂತ ಕೇಳಾಕತ್ತಿದ್ರು ನನಗೆ.
ಹ್ಞೂ.
ಅದಕ್ಕೆ ಅಯ್ಯೋ ಇವ್ರ ಅಮ್ಮ ಬೇರೆ, ಆ ಅಮ್ಮ ನಮ್ಮಮ್ಮ ಬೇರೆ ಅಂತ ಅಂದೆ ನಾನು.
ಅಯ್ಯ.
ಹಾಂ, ಅದಕ್ಕೆ
ಏನು ಮಾಡ್ತೀರಿ?
ಕೂನ ವಹಿವಾಟ ಒಂದು ದೊಡ್ಡದು.
ಹಾಂ, ನಾವು ಮಕ್ಕಳಂತೆ ಭಾವ್ಸ್ಕೊಂಡು ಹೋಗ್ಬೇಕು, ನೀವು ತಾಯ್ದರಂತೆ ಭಾವ್ಸ್ಕೊಂಡು ಹೋಗ್ರಿ. ಏನಿದ್ದದ್ದು ನಮ್ಮ ಬಾಯಾಗ ಹಾಕ್ತೀರಿ, ನನ್ನದಾಗ ಏನಿದ್ದದ್ದು ಇರ್ತದೆ ನಿಮ್ಮ ಬಾಯಾಗ ಹಾಕ್ತೀನಿ.
ಹ್ಞೂ, ದರ್ರ ಒಂದನು ಪ್ರತಿಯೊಂದನ್ನು ತಂದು ನನಗೆ ಕೊಡ್ತೀನಿ ನೋಡು.
ಹ್ಞೂ. ಮಾಡೋದಿರೋದು ಈಟೆಲ್ಲ ತಾಯಿ ಬಿಡ.
ಹ್ಞೂ, ಯಾರೇನು ಹೊತ್ಕೊಂಡು ಹೋಗಲ್ಲ,
ಹ್ಞೂ.
ಒಳ್ಳೆಯವರಾಗಿ ಹೋಗಬೇಕು.
ಆಯ್ತು. ಎಲ್ಲರಿಗೆ ನಮಸ್ಕಾರ ರೀ. ಯವ್ವ, ಎಲ್ಲರೂ ಚಂದಾಗಿ ಇರಮ್ರಿ. ಎಲ್ಲರೂ ಯವ್ವ ಮಾತು ಕತೆ ಚಂದ ಆಡ್ಕ್ಯಂಡು ಚಂದ ಹೊಂದಿಸ್ಕೊಂಡು ಹೋಗ್ಬೇಕ್ರಿ. ನಿಮ್ಮ ಪುಣ್ಯ ನೋಡಿರಿ ಎಲ್ಲರೂ. ಹ್ಞೂ.
ನೋಡಿ, ಎಲ್ಲರಿಗೂ ನಮಸ್ಕಾರ ಹೇಳಿದ್ಲು ಅಮ್ಮ. ಓಕೆ, ಈ ಥರ ಇರ್ತೈತಿ ಅಮ್ಮಂದು ನಮ್ಮದು ವಹಿವಾಟ.
ಹ್ಞೂ.
ಹಂಗೆ ವಿಡಿಯೋಗಳು ಬರ್ತಾ ಇರ್ತಾವ, ಅಮ್ಮ ವಿಡಿಯೋದಲ್ಲಿ ಬರ್ತಾ ಇರ್ತಾಳೆ, ತೊಗೊತಾ ಇರ್ತೀನಿ ಇಷ್ಟು ಇಷ್ಟು ವಿಡಿಯೋ.
ಹ್ಞೂ.
ಆಮೇಲೆ ಇದ್ರದ್ದು ಒಂದು ರೆಸಿಪಿ ಮಾಡಿ ಹಾಕ್ತೀನಿ, ಇದು ಹೆಂಗಾಗುತ್ತೆ ಅಂತೇಳಿ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ.
ಇವು ಜಾಸ್ತಿ ಬೆಳೆಯಂಗಿಲ್ಲ, ಹರಿಯಂಗಿಲ್ಲ ಕೇರ್ ಮಾಡಿ.
ಹ್ಞೂ ಹ್ಞೂ ನಾನು ನೋಡಿಲ್ಲಮ್ಮ, ಇದೇ ಫಸ್ಟ್ ನಾನು ನೋಡ್ತಾ ಇರೋದು ಅದಕ್ಕೆ.
ಹ್ಞೂ. ಹ್ಞೂ, ಬರ್ತಾವ ಎಲ್ಲ ಸಂತ್ಯಾಗ ಬರ್ತಾವ ಅಂದ್ರೂ ಹರಿಯೋದಿಲ್ಲ ಕೇರ್ ಮಾಡಿ.
ಹೌದಾ?
ಹ್ಞೂ.
ನಾನು ಸಂತೆ ಬಂದ ನೋಡಿಲ್ಲವ್ವ.
ನಾನು ಅಷ್ಟು ಭಾಳ ತರೋದಿಲ್ಲ, ಹರಿಯಂಗಿಲ್ಲ.
ಹ್ಞೂ ಹ್ಞೂ
ಅವು ಮೂಲಂಗಿ ಗಸ್ಕನೆ ಕಿತ್ತು ಬಿಡ್ತಾರ. ನಾನೇ ಬಿಟ್ಟಿನಿ ಅದು ಕಿತ್ತಲಾರ್ದ.
ಹ್ಞೂ ಹ್ಞೂ ಹ್ಞೂ
ಪದಿ ಪದಿ ತಪ್ಪಲ ಚಿಗಿತದ ಬಿಡ ಕಡೆ ಚಿಗಲಕ್ಕ ಪಲ್ಯನೇ ಗಡ್ಡೆಕಿನ ಇದೆ ಪಲ್ಯ, ಇವು ಕಾಯಿನೇ ಪಾಡ ಅಂತ ಇವೇ ಕಾಯಿಗೆ ಬಿಟ್ಟಿನಿ ಒಂದಿಟ್ಟು.
ಹ್ಞೂ
ಮತ್ತೀಗ ಊರಿನ ಮೂಲಂಗಿ ಈಗ ಇಟ್ಟಿಟ್ಟಾಗ್ಯದ.
ಹ್ಞೂ ಹೌದಾ?
ಮತ್ತು ಊರಿ.
ಮತ್ತೆ ಹ್ಞೂ
ಹ್ಞೂ. ಮತ್ತು ಸೌತೆ ಬೀಜ, ಮೂಲಂಗಿ, ಪುಂಡಿ ಹಾಕಿನಿ, ಮೆಂತ್ಯ ಹಾಕಿನಿ.
ಹ್ಞೂ ಹ್ಞೂ ಹ್ಞೂ
ಮನ್ನಗಂಡ ನಾಟ್ಯದ, ಎಷ್ಟು ಚಂದ ನಾಟಿ ಇಟ್ಟು ಇಟ್ಟು ಆಗ್ಯದ.
ಹ್ಞೂ ಅಯ್ಯಯ್ಯೋ.
ಬಾರ್ಲಿನೇ ಆಗ್ತದೆ. ಭಾರಿ ನೋಡು. ಮತ್ತು ಗೊಬ್ಬರ ನೆಲಕ್ಕೆ ಆತದ, ಇಲ್ಲಿ ಹಾಕ್ಬೇಡ ಅಂತಂದ.
ಹ್ಞೂ.
ನಾ ಏನು ಮತ್ತೊಂದು ಜಾಡಿಗೆ ಹಾಕಿನಿ.
ಓಕೆ ಸ್ನೇಹಿತರೆ, ಮೂಲಂಗಿ ಕಾಯಿ ಅಂತ ಅಮ್ಮ ತಂದು ಕೊಟ್ಟಿದ್ಲಲ್ವ, ಆ ಕಾಯಿ ಸೋಸಿದೆ ನೋಡ್ರಿ, ಪಲ್ಯ ಮಾಡ್ಬೇಕಂತ. ನಾನಂತೂ ಒಂದು ಸರಿನೂ ತಿಂದಿಲ್ಲ, ಹೆಂಗಾಗುತ್ತೆ ನೋಡಬೇಕು, ಇದೊಂದು ಸರಿ ಟೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಸೋಸಿಟ್ಟಾರೆ ಇಷ್ಟೆಲ್ಲ. ಅಲ್ಲಿ ಗ್ಯಾಸಿನ ಮೇಲೆ ನೀರು ಕುದಿಯಾಕತ್ತಾವು, ಕುದಿಯೋ ನೀರಿಗೆ ಹಾಕಿ ಇದನ್ನು ಸ್ವಲ್ಪ ಒಂದೇ ಉಗ ಕುದಿಸಿ ಬಸ್ದು ಚೌಳಿಕಾಯಿ ಪಲ್ಯ ಹೆಂಗೆ ಮಾಡ್ತೀವಲ್ವ ಅದೇ ಥರ ಒಗ್ಗರಣೆ ಹಾಕ್ಬೇಕಂತೆ. ನೋಡೋಣ, ಪಲ್ಯ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಆಗುತ್ತಾ ಅಂತ ಹೇಳ್ಬಿಟ್ಟು. ಓಕೆನಾ ಸ್ನೇಹಿತರೆ, ಇವಾಗ ನೀರು ಕುದಿಯಕತ್ತವ ಹಾಕಮ್ಮ.
ನೋಡಿ, ಕುದೀಲಿ, ಒಂದು ಉಗಿ ಕುದೀಲಿವು. ಕುದ್ದ ಬಳಿಕ ಬಸ್ಬಿಡ್ತೀನಿ. ಓಕೆ, ನೋಡಿ ಸ್ನೇಹಿತರೆ, ಇವಾಗ ಒಂದು ಉಳ್ಳಾಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಟೊಮೆಟೊ, ಆಮೇಲೆ 4 ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ಪಲ್ಯ ಮಾಡೋದಕ್ಕಂತ ಹೇಳಿಬಿಟ್ಟು. ಓಕೆ, ಇವಾಗ ನೋಡಿ ಎಲ್ಲ ಕುದಿಸ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೋದಷ್ಟೇ. ಬನ್ನಿ ಒಗ್ಗರಣೆ ಹಾಕೋಣ. ಓಕೆ, ಜೀರಿಗೆ, ಸಾಸಿವೆ, ಎಣ್ಣೆ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ಇವಾಗ ಉಳ್ಳಾಗಡ್ಡೆ ಹಾಕೋಣ. ನೋಡಿ, ಇವಾಗ ಉಳ್ಳಾಗಡ್ಡೆ ಹಾಕಿದ್ದೀನಿ ಸ್ನೇಹಿತರೆ. ಉಳ್ಳಾಗಡ್ಡೆ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದಾವಲ್ಲ, ಸ್ವಲ್ಪನೇ ಅದಾವು. ಅದು ಒಂಥರ ನೋಡಬೇಕು ಪಲ್ಯ, ನಾನು ಯಾವತ್ತೂ ಮಾಡಿಲ್ಲ, ಇದನ್ನು ನೋಡಬೇಕು ಅಂಥೇಳಿ ಮಾಡ್ತಾಯಿದ್ದೀನಿ. ಪಾತ್ರೆ ಹಳೇದಿದೆ ಏನು ಅಂದ್ಕೊಳಕ್ಕೆ ಹೋಗಬೇಡಿ. ಜೀವನದಲ್ಲಿ ಹೊಸದು ಬೇಕು, ಹಳೇದು ಬೇಕು, ಎರಡೂ ಇರಬೇಕಲ್ವಾ? ಹೀಗಾಗಿ ಮೊದಲಿಂದಿದು ಇರಲಿ, ಅದು ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ಇಟ್ಕೊಂಡಿರಬೇಕು ಅಂತ ಅದರಲ್ಲೇ ಅಡುಗೆ ಮಾಡ್ತಾಯಿದ್ದೀನಿ. <clears throat> ನೋಡಿ, ಇವಾಗ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಜೀವನದಲ್ಲಿ ಯಾವಾಗಲೂ ಹೊಸದೇ ಇರ್ಬೇಕಂದ್ರೆ ಆಗೋದಿಲ್ಲ, ಹಳೇದು ಬೇಕು ಜೀವನಕ್ಕೆ. ಇದಕ್ಕೆ ನೀವೇನಂತೀರಿ? ಅವು ಹಳಿ ವಸ್ತುಗಳಲ್ಲಿ ಮನುಷ್ಯರೇ ಆಗಲಿ ಅಥವಾ ಇನ್ನೊಂದು ಏನೋ ಆಗಿರ್ಬೋದು, ಒಂದೊಂದು ಪಾಠ ಕಲಿಸ್ತವೆ ನಮಗವು ಹಳೆ ವಸ್ತುಗಳು. ಆಮೇಲೆ ಹಿರಿ ಮನುಷ್ಯರು ಒಂದೊಂದು ಪಾಠ ಕಲಿಸ್ತಾರೆ. ಅಂದರೆ ಒಂದೊಂದು ಇದಕ್ಕೂ ಒಂದೊಂದು ಏನಂತಾರೆ ಅನುಭವ, ಒಂದೊಂದು ಬುದ್ಧಿ ಮಾತು, ಒಂದೊಂದು ಪಾಠ ಅಂತಲೇ ಹೇಳ್ಬೋದು. ಓಕೆ, ಹಸಿಮೆಣ್ಸಿನ್ಕಾಯಿ ಫ್ರೈ ಆಗಲಿ, ಆಮೇಲೆ ಟೊಮೆಟೊ ಹಾಕ್ತೀನಿ. ಓಕೆ, ಮೆಣಸಿನ್ಕಾಯಿ ಫ್ರೈ ಆಗ್ಯಾವು, ಇವಾಗ ಟೊಮೆಟೊ ಹಾಕ್ತೀನಿ. ನೋಡಿ, ಕೇಸರಿ, ಬಿಳಿ, ಹಸಿರು ಎಷ್ಟು ಚಂದ ಕಾಣಕತ್ತೈತಲ್ಲ. ಇವಾಗ ಸ್ವಲ್ಪ ಅರಿಶಿನ ಹಾಕೋಣ. ಇವಾಗ ನೋಡಿ ಸ್ನೇಹಿತರೆ, ಎಲ್ಲ ಫ್ರೈ ಆಗಿದೆ. ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗಿದೆ. ಇವಾಗ ಇದು ಮೂಲಂಗಿಕಾಯಿ ಇದೇನಿತ್ತಲ್ಲ ಅದು ಹಾಕೊಂಡ್ಬಿಡೋಣ. ಓಕೆ, ಇದಕ್ಕೆ ಉಪ್ಪಂತೂ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದಾಗಲೇ ಹಾಕೊಂಡ್ಬಿಟ್ಟಿದ್ದೀನಿ, ಅರಿಶಿನನೂ ಹಾಕಿದ್ದೀನಿ. ಇವಾಗ ಸ್ವಲ್ಪ ನೀವು ಶೇಂಗಾ ಪುಡಿ ಆದರೂ ಹಚ್ಕೋಬೋದು, ಗುರೆಳ್ಳು ಪುಡಿ ಆದರೂ ಹಚ್ಕೋಬೋದು. ನಾನು ಗುರೆಳ್ಳು ಪುಡಿ ಹಾಕ್ತೀನಿ. ಓಕೆ, ಇವಾಗ ಗುರೆಳ್ಳು ಪುಡಿ ಹಾಕಿದ್ದೀನಿ ನೋಡಿ, ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಸ್ವಲ್ಪ ಕುದಿಸ್ಕೊಳ್ಳೋಣ. ಸಾಕು ಇಷ್ಟು. ಇವಾಗ ಉಪ್ಪು ಖಾರ ಆಗೈತಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಚೆಕ್ ಮಾಡ್ಕೋಬೇಕು. ಉಪ್ಪು ಆಗೈತಿಲ್ಲ ಅಂದರೆ ಸ್ವಲ್ಪ ಹಾಕೋಬೇಕು. ಇದನ್ನು ಸ್ವಲ್ಪ ಬೇಯೋದಕ್ಕೆ ಬಿಡೋಣ. ಓಕೆ, ಇವಾಗ ಕುದಿಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಕುದೀಲಿ ಇದು 1-2 ನಿಮಿಷ ಕುದೀಲಿ, ಆಮೇಲೆ ತೆಗಿಯೋಣ. ಓಕೆ, ಇವಾಗ ಪಲ್ಯ ರೆಡಿ ಆಯ್ತು ನೋಡಿ ಸ್ನೇಹಿತರೆ. ಇವಾಗ ಗ್ಯಾಸ್ ಬಂದ್ ಮಾಡ್ತೀನಿ, ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ ಪಲ್ಯ ಹಚ್ಕೋಬೇಕಾದ್ರೆ ನಿಮ್ಗೆ ಸಿಗ್ತೀನಿ. ಪ್ಲೇಟ್ ಹಚ್ಬೇಕಾದ್ರೆ, ಊಟದ ಪ್ಲೇಟ್ ಹಚ್ಬೇಕಾದ್ರೆ ಸಿಗ್ತೀನಿ ನಿಮಗೆ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಬಿಡೋಣ. ಓಕೆ ಸ್ನೇಹಿತರೆ, ಮಾಡಿರುವಂಥ ಮೂಲಂಗಿ ಕಾಯಿಯ ಪಲ್ಯ ಸರ್ವ್ ಮಾಡೋಣ ಇವಾಗ. ಬರ್ರಿ ಎಲ್ಲರೂ, ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ. ಹಾಗೆ ಚವಳಿಕಾಯಿ ಪಲ್ಯನೂ ಮಾಡಿದ್ದೀನಿ. ಚವಳಿಕಾಯಿ ಪಲ್ಯ. ಉತ್ತರ ಕರ್ನಾಟಕದ ಸ್ಪೆಷಲ್ ಮೆಕ್ಕೆಕಾಯಿ ಖಾರ, ಜವಾರಿ ಮೆಕ್ಕೆಕಾಯಿ ಖಾರ ರೀ, ಮಸ್ತ್ ಟೇಸ್ಟ್ ಇರ್ತೈತಿ. ಹಾಗೆ ಸಾಂಬಾರು ಹಾಕೋಣ, ಟೊಮೆಟೊ ಸಾರು, ಶೇಂಗಾ ಹಾಕಿ, ಅಂದರೆ ಕಡಲೆ ಬೀಜದ ಪೌಡ್ರ್ ಹಾಕಿ ಮಾಡಿರುವಂಥ ಸಾಂಬಾರು. ಹಾಗೆ ಜೊತೆಗೆ ಬಾಡಿಸ್ಕೊಳ್ಳೋದಕ್ಕೆ ಶೇಂಗಾ ಕಾಳು. ಆಮೇಲೆ ಮೂಲಂಗಿ, ಹುರಿದಿರುವಂಥ ಮೂಲಂಗಿ, ಗೆಡ್ಡೆ ಮೂಲಂಗಿ. ಇದು ಮೂಲಂಗಿ ಕಾಯಿಯ ಪಲ್ಯ. ಆಮೇಲೆ ರೊಟ್ಟಿ. ಓಕೆ, ರೊಟ್ಟಿ ನೋಡ್ರಿ, ಬಿಸಿ ರೊಟ್ಟಿ. ಇಷ್ಟು ಥರ ಪಲ್ಯ ಐತಿ. ಬರ್ರಿ ಊಟಕ್ಕೆ ಎಲ್ಲರೂ. ನೋಡ್ರಿ, ಇಷ್ಟೆಲ್ಲ ರೊಟ್ಟಿ ಮಾಡೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye ಸ್ನೇಹಿತರೆ.